ನೋಡಿ, ಬಹಳ ಅನುಭವಿಸ್ತಾ ಅನ್ಸುತ್ತೆ. ಸೌತೆಕಾಯಿ ಇಬ್ರು ಹೆಂಡ್ರಿಗೆ ಏನಂತಾರೆ? ಸೌತಿಯರು ಅನ್ನಲ್ಲ, ಸೌತೆಕಾಯಿ. ಒನಕೆ ಮುಟ್ಟದ ಅಕ್ಕಿ ಒಂದು ಸೇರು.
ಅದೇಳಿ
ಒನಕೆ ಮುಟ್ಟಿರ್ಬಾರ್ದು.
ಬೇಡ, ಹೊರಗೆ ಮುಟ್ಟದ ಪಗತಿಗೆ ಬಿಟ್ರು ಬಹಳ ಬೇಗ.
ಹಾ,
ಅದೇಳಿ ಹಾ ಹೇಳಿ, ಖುಷಿ ಇರ್ಬೇಕು, ನಗನಗ್ತಾ ಇರ್ಬೇಕಲ್ಲ.
ನಮ್ ಕಡೆಗ್ ಬನ್ನಿ. ಹಾ, ಹೇಳಿದ್ರು, ನಮ್ ಕಡೆಗ್ ಬನ್ನಿ.
ಹಾ ಹಾ ಹೇಳಿದ್ರ
ನಮ್ಮ ಸಕಲೇಶ್ಪುರದವರೆಲ್ಲ ಬಹಳ ಲಕ್ಕಿ ಅಂತೆ.
ಹ್ಮ್ ಯಾಕೆ?
ಯಾಕೆ ಅಂದ್ರೆ ಅವರೆಲ್ಲ ಬೆಳೆಯೋದೇ ಏಲಕ್ಕಿ. ಹಾಗಾಗಿ ಒನಕೆ ಮುಟ್ಟದ ಅಕ್ಕಿ ಏಲಕ್ಕಿ.
ಹಾ
ಬೆಣ್ಣೆ ಕಾಸದ ತುಪ್ಪ,
ಹಾ ಅದಕ್ಕೆ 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 ಒಂದು ಗಾದೆ ಕೊಟ್ಟರೆ ಗೊತ್ತಾಗುತ್ತೆ ಏನಂತ.
ಬೆಣ್ಣೆ ಕಾಸದ ತುಪ್ಪ,
ಹೆಂಡತಿಗೂ ಪ್ರೇಯಸಿಗೂ ಏನು ವ್ಯತ್ಯಾಸ? ಜೇನು ಕುಡಿದಂತೆ ಪ್ರೇಯಸಿಯ ಕರೆ, ಹೆಂಡತಿಯ ಕರೆ ಜೇನು ಕಡಿದಂತೆ.
ಹೆಂಡತಿ
ಅದಕ್ಕೆ ಅದನ್ನು ನೋಡಿ ಹೇಳಿ ಇವಾಗ.
ಜೇನುತುಪ್ಪ, ಬೆಣ್ಣೆ ಕಾಸದ ತುಪ್ಪ, ಜೇನುತುಪ್ಪ.
ಜೇನು ತುಪ್ಪ
ದಾಹ ಅಡಗಿಸುವ ಹಣ್ಣು ಐದು.
ಇಲ್ಲ ಇಲ್ಲ, ದಾಹ ಅಡಗಿಸುವ ಆ ಹಣ್ಣು ಐದು ಒಂದು ನಿಮ್ಗೆ ಅರ್ಥ ಆಗದಲ್ಲೇ ಇದ್ರೆ, ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದು ಈಗ ಮಾಜಿ ಆಗಿರುವ ದೇವೇಗೌಡರವರ ಮಗ ರೇವಣ್ಣ ಹಿಡ್ಕೊಂಡ್ ಬರ್ತಾ ಇದ್ರು. ಹಾ ಐದು ನಿಂಬೆ ಹಣ್ಣು, ಹಾ ಅದು ನಿಂಬೆ ಹಣ್ಣು ದಾಹ.
ಇವುಗಳನ್ನು ತೆಗೆದುಕೊಂಡು ತುರು ಕರು ಪಾಲನೆ ಮಾಡುವ ಗೌಡನನ್ನು ಕರೆದುಕೊಂಡು ಬರುವುದು. ಯಾರು? ತುರು ಕರು ಅಂದ್ರೆ ಹಸು ಕರು.
ಹಾ
ಹಸು ಕರು ಪಾಲನೆ ಮಾಡುವ ಗೌಡ ಯಾರು?
ಅಲ್ಲ ಪುಟ್ಟಮ್ಮ, ತುರು ಕರು ಅಂತಿದೆಯಲ್ಲ, ಅದು ಸ್ವಲ್ಪ ಒಟ್ಟಿಗೆ ಹೇಳ್ಬಿಟ್ರೆ ಒಕ್ಕಮಂಡ್ಲಿ ನಾತ ಆಗ್ಬಿಡುತ್ತೆ.
ಹಸು ಕರು.
ಅದ್ರೆ ತುರು ಕರು ಪಾಲನೆ ಮಾಡುವ ಅಂದ್ರೆ ಹಸು ಕರು.
ಹಸು ಕರು, ಹಸು ಕರು ಏನು? ಹಸು ಕರುವನ್ನ ಪಾಲನೆ ಮಾಡುವನು ಯಾರು? ಗೋಪಾಲ. ಗೋಪಾಲನ್ ಕರ್ಕೊಂಡ್ ಬಾರಪ್ಪ ಅಂತ ಹೇಳಕ್ ಇಷ್ಟುದ್ದ ಒಗಟಿನ ಪತ್ರವನ್ನ ಬರೀಲಿಕ್ಕೆ ಸಾಧ್ಯ ಆಗೋದು ಯಾವ ಭಾಷೆನಲ್ಲೂ ಸಾಧ್ಯ ಅಲ್ಲ ರೀ. ಅದು ನಮ್ಮ ಕನ್ನಡ ಭಾಷೆಯಲ್ಲಿ ಮಾತ್ರ ಸಾಧ್ಯ. ಅದು ನಮ್ಮ ಕನ್ನಡ ಭಾಷೆನ ಸೊಗಡು, ಒಡಪು, ಅದೊಂದು ಸಂಸ್ಕೃತಿ. ಹಾಗಾಗಿ ಕನ್ನಡ ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ ಅವಷ್ಟೇ ನಮ್ಮ ಉಸಿರು. ಆ ಉಸಿರಿನಿಂದ ಮಾತ್ರ, ಆ ಹಸಿರು ಮಾತ್ರ ನಾವು ತಗೊಳ್ಲಿಕ್ಕಾಗತ್ತೆ. ಆ ಹಸಿರಿದ್ದಾಗ ಮಾತ್ರ ಈ ಉಸಿರು ಇರ್ಲಿಕ್ಕೆ ಸಾಧ್ಯ.
ದಿನಕ್ಕೊಂದು ಒಗಟು, ದಿನಕ್ಕೊಂದು ಗಾದೆ, ಒಂದು ಪುಟ್ಟ ಕವಿತೆ, ಈ ಥರ ಎಲ್ಲ ಮಾತಾಡ್ತಾ ಇದ್ದರೆ ಕನ್ನಡ ಯಾವತ್ತೂ ಕೂಡ ಅದು ಚೆನ್ನುಡಿಯಾಗುತ್ತೆ, ಮುನ್ನುಡಿಯಾಗುತ್ತೆ.
ಹಸಿರು.
ಆ ದೃಷ್ಟಿಯಿಂದ ಇಷ್ಟೊತ್ತು ನೀವು ಕೇಳಿದ್ದೀರಿ. ಇನ್ನೊಮ್ಮೆ ಬಂದಾಗ ಇನ್ನಷ್ಟು ನಾವು ಈ ಥರದ ಕನ್ನಡದ ಬಗ್ಗೆ ಕೇಳೋಣ ಅಂತ ಹೇಳಿ ಅದಕ್ಕೆ.
ಹಾಗಾಗಿ ವಿಚಾರವನ್ನ ಬಿತ್ತು ಕೃತಿಯನ್ನು ಬೆಳೆಸು, ಕೃತಿಯನ್ನು ಬಿತ್ತು ಸ್ವಭಾವವನ್ನು ಬೆಳೆಸು, ಸ್ವಭಾವವನ್ನು ಬಿತ್ತು ಚಾರಿತ್ರವನ್ನ ಬೆಳೆಸು. ಹಾಗೆ ಚಾರಿತ್ರವನ್ನ ಬಿತ್ತದಾಗ ಮಾತ್ರ ನಮ್ಮ ಇಲ್ಲಿ ಕನ್ನಡದ ಭವಿಷ್ಯವನ್ನ ನಿರ್ಮಾಣ ಮಾಡಕ್ಕಾಗತ್ತೆ. ಆಗ ಕನ್ನಡದ ಭವಿಷ್ಯ ಬೇಕು ಅಂತಂದ್ರೆ ಕನ್ನಡದ ವಿಚಾರಗಳನ್ನ ನಾವು ಸೇರಿಸಿದಾಗ ಮಾತ್ರ ಕನ್ನಡದ ಭವಿಷ್ಯವನ್ನ ಬೆಳೆಸ್ಲಿಕ್ಕೆ ಸಾಧ್ಯ.
ಅಂತ ಭವಿಷ್ಯವನ್ನ ಬೆಳೆಸ್ತಾ ಇರ್ತಕ್ಕಂಥ ನಿಜಲಿಂಗಪ್ಪ ನಾಮಾಂಕಿತ ಶಾಲೆಯ ಎಲ್ಲ ಚಿಣ್ಣರಗಳ ಮೂಲಕ ತಂದೆ ತಾಯಿಗಳು ನಮ್ಮ ಕನ್ನಡಕ್ಕೆ ನೀವು ಆ ತಾಯಿಗೆ ನಿತ್ಯ ನಮಿಸೋದ್ರ ಮೂಲಕ ಕನ್ನಡ ಸಂಸ್ಕೃತಿಯನ್ನ ಪರಿಚಯಿಸ್ತಕ್ಕಂಥದ್ರಲ್ಲಿ ನೀವು ವ್ರತಧಾರಿಗಳಾಗಬೇಕು. ಆಂಗ್ಲ ಭಾಷೆ ಕಲಿಸಬೇಡಿ ಅಂತ ಹೇಳಲಿಲ್ಲ, ಕನ್ನಡ ಮರೆಸಬೇಡಿ ಅಂತ ಹೇಳಿ. ಕನ್ನಡ ಮರೆಯಬಾರದು, ಕನ್ನಡದಲ್ಲಿ ಮೆರೆಯಬೇಕು ನಾವು. ಅಂತಹ ಮೆರೆಯುವಿಕೆಗೆ ನಮ್ಮ ಕನ್ನಡದಲ್ಲಿ ಏನಿಲ್ಲ ಅಂತ ಕೇಳಿದ್ರು ನಮ್ಮ ನ್ಯಾಯಾಧೀಶರು. ಏನಿಲ್ಲ, ಎಲ್ಲ ಇದೆ, ಆದ್ರೆ ನಿಮಗೆ ಮನಸ್ಸಿಲ್ಲ. ನಾವು ಕನ್ನಡಿಗರು, ಕಣ್ಣಿದೆ ನೋಡುವ ದೃಷ್ಟಿ ಇಲ್ಲ, ಕೇಳುವ ಕಿವಿ ಇದೆ ಕೇಳಿಸಿಕೊಳ್ಳುವ ಧ್ವನಿ ಇಲ್ಲ, ಆಡುವ ನಾಲಿಗೆ ಇದೆ ಮಾತಾಡುವುದಕ್ಕೆ ಧ್ವನಿ ಇಲ್ಲ, ಕೈ ಕಾಲಿದೆ ದುಡಿಯುವುದಕ್ಕೆ ಸರಿ ಇಲ್ಲ. ಐದು ಗ್ಯಾರಂಟಿಗಳನ್ನೇ ನಮ್ಮ ಕೊಟ್ಟು ಕುಕ್ಕರು ಬಡ್ದಿದ್ದೀವಲ್ಲ, ಅದು ನಮ್ಮ ಬದುಕಿನ ನಿಜವಾದ ಗ್ಯಾರಂಟಿ ಯಾವುದಪ್ಪ ಅಂದ್ರೆ ಕನ್ನಡ ಅಂತ ಮೂರು ಗ್ಯಾರಂಟಿಗಳು. ಅಂತ ಮೂರು ಗ್ಯಾರಂಟಿ ಅಂತಕ್ಕಂಥದ್ದನ್ನು ಕೊಡುವಾಗ ಶಿಕ್ಷಕರು ಶಿಕ್ಷಕಿಯರನ್ನು ಸೇರಿಸಿ ಹೇಳ್ತಿದ್ದೀನಿ, ತಂದೆ ತಾಯಿಗಳು ಮಕ್ಕಳಿಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ. ಅದು ಯಾರ ಕಾಣಿಕೆ? ತಂದೆ ತಾಯಿಗಳ ಕಾಣಿಕೆ. ಮಕ್ಕಳೇನು ಕೊಡಬೇಕು? ತಂದೆ ತಾಯಿ ಮಕ್ಕಳೇನು ಕೊಡಬೇಕು? ಅವರನ್ನ ಒಳ್ಳೆಯ ಬದುಕನ್ನು ನಡೆಸಬೇಕು. ಅದಕ್ಕೆ ನಿಜಲಿಂಗಪ್ಪ ಶಾಲೆಯಲ್ಲಿ ನಿಮ್ಮಂತವರೆಲ್ಲ ಶಿಕ್ಷಕ ಶಿಕ್ಷಕಿಯರಾಗಿ ನೇಮಿಸಿಕೊಳ್ಳುವುದರ ಮೂಲಕ ನಮ್ಮ ಶಿವಲಿಂಗಪ್ಪನವರು ಮತ್ತು ಆಡಳಿತ ಮಂಡಳಿಯ ಎಲ್ಲ ಹಿರಿಯರು, ನಮ್ಮ ನ್ಯಾಯಾಧೀಶರೆಲ್ಲ ಮಕ್ಕಳಿಗೆ ಇಷ್ಟಾದ್ರೂ ಹೇಳ್ಕೊಡಿ ಅಂತ ಹೇಳಿದ್ದಾರೆ. ಮಕ್ಕಳಿಗೆ ಏನೇನು ಕೊಡ್ತಿದ್ದಾರೆ ಅಂತ ನೀವು ಕೇಳಿದ್ರೆ ಇಂಗ್ಲಿಷ್ ಪದ ಒಂದು ಕನ್ನಡ ಪದ ಒಂದು ಹಾಕಿದ್ರೆ ನಮ್ಮ ಹುಡುಗಿ ಉತ್ತರ ಹೇಳ್ತಾಳೆ. ಏನೇನು ಕೊಟ್ಟಿದ್ದಾರೆ ತಂದೆ ತಾಯಿಗಳು ಮಕ್ಕಳಿಗೆ? ಬುದ್ಧಿಗೆ ಹೆಡ್ಡು ಕೊಟ್ಟಿದ್ದಾರೆ, ಬುದ್ಧಿಗೆ, ಹೊಟ್ಟೆಗೆ, ದೇಹಕ್ಕೆ, ಎಜುಕೇಶನ್ಗೆ, ಮನೆ ಅನ್ನೋದಕ್ಕೆ, ತಿನ್ನೋದಕ್ಕೆ, ಮಲಗೋದಕ್ಕೆ, ಕಣ್ಣು ಹೊಡೆದ್ರೆ ಕಣ್ಣು ಹೊಡೆದ್ರೆ ಗುಂಡು ಕೊಟ್ಟು ಲಡ್ಡು ಕೊಟ್ಟಿದ್ದಾರೆ.
ಹೆಡ್ ಕೊಟ್ಟಿದ್ದಾರೆ, ಫುಡ್ ಕೊಟ್ಟಿದ್ದಾರೆ, ಬ್ಲಡ್ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಶೆಡ್ ಕೊಟ್ಟಿದ್ದಾರೆ, ಬ್ರೆಡ್ ಕೊಟ್ಟಿದ್ದಾರೆ, ಬೆಡ್ ಕೊಟ್ಟಿದ್ದಾರೆ.
ಗೆಟಪ್ ಕೊಟ್ಟ ತಂದೆ ತಾಯಿಗಳನ್ನ ನಿಜಲಿಂಗಪ್ಪ ನಾಮಾಂಕಿತ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳು ಇಂತಹ ಕನ್ನಡದ ಸಂಸ್ಕಾರವನ್ನು ಕಲಿತು ತಾವು ಗೆಟಪ್ ಅಲ್ಲಿದ್ದಾಗ ತಂದೆ ತಾಯಿಗಳ ಗೆಟಪ್ ಅನ್ನದಲೆ ತಮ್ಮ ಗೆಟಪ್ ಮೂಲಕ ತಂದೆ ತಾಯಿಗಳ ಗೆಟಪ್ ಅನ್ನು ಹೆಚ್ಚಿಸಿಕೊಂಡ್ರೆ ಆಗ ನಿಜಲಿಂಗಪ್ಪ ಶಾಲೆಗೆ ಸಬಪ್ ಅಂತಾರೆ, ಕಮಪ್ ಅಂತಾರೆ, ಬಕಪ್ ಅಂತಾರೆ, ಪಿಕಪ್ ಅಂತಾರೆ. ಅಂತಹ ಒಂದು ಸಂಸ್ಕೃತಿಯನ್ನು ನೀವು ಕಲಿಸಿದ್ದೀರಿ. ಶಾಲೆಯೇ ದೇವಾಲಯ, ವಿದ್ಯಾರ್ಥಿಗಳೇ ದೇವರು, ಅಧ್ಯಾಪಕನೇ ಪುರೋಹಿತ, ಪಠ್ಯಪುಸ್ತಕಗಳೇ ಪೂಜಾ ದ್ರವ್ಯಗಳು, ಬೋಧನೆಯೇ ಮಂತ್ರ, ಶಾಲೆಯ ಬೆಲ್ ದೇಗುಲ ಗಂಟೆ, ವಿದ್ಯಾರ್ಥಿಗಳ ನಲಿವು ದೈವ ಸಾಕ್ಷಾತ್ಕಾರ, ಪಡೆಯುವ ಸಂಬಳವೇ ದಕ್ಷಿಣೆ.
ದೇವರು, ಪುರೋಹಿತ, ಪೂಜಾ ದ್ರವ್ಯಗಳು, ಮಂತ್ರ, ದೇಗುಲ ಗಂಟೆ, ದೈವ ಸಾಕ್ಷಾತ್ಕಾರ, ದಕ್ಷಿಣೆ.
ಇದು ಶಾಲೆ. ಆದ್ರೆ ಹಾಸ್ಯದಲ್ಲಿ ನಿಮಗೆ ಹೇಳ್ತಾ ಇಂತಹ ಒಂದು ಸುಂದರವಾದ ಕನ್ನಡವನ್ನ ಕನ್ನಡ ಎಂ ಎ ಮಾಡಿಕೊಂಡವನು ಕೂಡ ಕನ್ನಡ ಸರಿಯಾಗಿ ಮಾತಾಡೋದಿಲ್ಲ.
ಪರಮೇಶ್ವರ ಭಟ್ರು ಅಂತಿದ್ರು ಮಹಾನುಭಾವರು. ಅವ್ರ ಹತ್ರ ಹೋಗ್ಬಿಟ್ಟ ಒಬ್ಬ ಹುಡುಗ ಬಂದ, ಎಂ ಎ ಪರೀಕ್ಷೆಯಲ್ಲಿ ಅವನು ನಪಾಸ್ ಆಗಿದ್ದಾನೆ. ಸರ್ ನಾನು ನಿಮ್ಮ ಸ್ಟೂಡೆಂಟು ಅಂದ. ಏನ್ ಮಾಡ್ಬೇಕಪ್ಪ? ನಂಗೆ ಒಂದು ಪ್ರಾಬ್ಲಮ್ ಅಂದ. ಏನ್ ನಿನ್ ಪ್ರಾಬ್ಲಮ್ ಅಂದ. ಏ ಒಂದು ಡೌಟು ಅಂದ. ಯಾವ್ದಾರ ನೆಟ್ಟಿಗೊಂದು ಮಾತಾಡಯ್ಯ, ಡೌಟು ಪ್ರಾಬ್ಲಮ್ ಅಂತ ಹೇಳಿ. ಇಲ್ಲ ಸರ್, ನಿಮಗೆ ಐದು ಫೈವ್ ಆರ್ಡ್ ಆರ್ಡಿನೆನ್ಸ್ ಅಲ್ಲಿ ಟೂ ಆರ್ಡಿನೆನ್ಸ್ ಪಾಸ್ ಆಗ್ಬಿಟ್ಟಿದೆ, ಆಮೇಲೆ ತ್ರೀ ಆರ್ಡಿನೆನ್ಸ್ ಉಳ್ಕೊಂಡ್ಬಿಟ್ಟಿದೆ, ತ್ರೀ ಪಾರ್ಟ್. ಈ ಮುಂದೆ ಕೃಪಾ ಅಂತ ಇಲ್ಲ ಸರ್, ತೆಗೆದುಬಿಟ್ಟಿದ್ದಾರೆ. ಈಗ ಅಟ್ ಎ ಟೈಮ್ ನಾನು ಡೌಟ್ ಬಂದ್ಬಿಟ್ಟಿದೆ ಅಂದ. ಅಟ್ ಎ ಟೈಮ್ ಏನೇ ಡೌಟ್ ಬಂದಿದೆ ಅಂದು. ಈಗ ನೀವು ನನಗೆ ಪಾಠ ಮಾಡಿದ್ದೀರಿ ಸರ್, ನನಗೆ ನೆನಪು ಮಾಡಿ, ನನಗೆ ಅಟ್ ಎ ಟೈಮ್ ನಾನು ಒಂದಕ್ಕೆ ಕೂತ್ಕೊಳ್ಳೋ ಎರಡಕ್ಕೆ ಕೂತ್ಕೊಳ್ಳೋ ಅಂದು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಒಂದಕ್ಕಾದ್ರೆ ನಿಂತ್ಕೋ, ಎರಡಕ್ಕಾದ್ರೆ ಕೂತ್ಕೋ, ಎರಡೂ ಪಾಸ್ ಆಗುತ್ತೆ, ಆಗ ನಿನ್ ಬುದ್ಧಿಯೂ ಪಾಸ್ ಆಗುತ್ತೆ ಅಂದ್ರು. ಈ ರೀತಿ ವಕ್ರವಾಗಿ ನಾವು ಮಾತನಾಡ್ತಕ್ಕಂಥದ್ದನ್ನ ಬಿಟ್ಬಿಡ್ಬೇಕು. ಶುದ್ಧ ಕನ್ನಡವನ್ನು ಮಾತಾಡ್ತಕ್ಕಂಥದ್ದು ನಮ್ಮ ನೈಜ ದೃಷ್ಟಿಯಲ್ಲಿ ಕನ್ನಡ ತಾಯಿಗೆ ನಾವು ಸಲ್ಲಿಸ್ತಕ್ಕಂಥ ಒಂದು ಸಂಸ್ಕಾರ. ಆದ್ದರಿಂದ ನನಗೆ ಮಂತ್ರ ಬೇರೆ ಹೇಳಿದ್ರು, ಹೊತ್ತಾಗುತ್ತೆ, ಮಕ್ಕಳ ಕಾರ್ಯಕ್ರಮ ನೋಡಬೇಕು. ಹನ್ನೆರಡು ತಿಂಗಳದು ನಾನು ಮೊನ್ನೆಯಿಂದ ಆ ಕೀರ್ತಿ ಅನ್ನೋದು ಯಾವ್ದ್ರಲ್ಲೋ ಹೇಳಿದ್ದೆ, ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತಾರೆ. ಹೊತ್ತಾಗ್ಬೋದು ಅಂತ ನನ್ನ ಅಪೇಕ್ಷೆ. ಮಧ್ಯದಲ್ಲಿ ಮಾತಾಡೋದಿಲ್ಲ ನಾವು. ಮಂತ್ರವನ್ನು ಇನ್ನೊಮ್ಮೆ ಕೇಳಬೇಕು ಅಂದ್ರೆ ಒಂದು ಮಂತ್ರ ಹೇಳಿದ್ರು. ಗಣ, ಈಗ ಸಂಸ್ಕೃತ ಭಾಷೆ ಆದ್ರೆ ಅದು ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಗಣಾನಾಂತ್ವಾ ಗಣಪತಿ ಗಂಧವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಗಾನ ಶೃಣ್ವನ್ ಓತಿಭಿಸ್ಸೀದಸಾದನಂ ಮಹಾಗಣಪತಯೇ ನಮಃ.
ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತವಾನ ಶೃಣ್ವನ್ನೋತೆ ಸೀದಸಾದನಂ
ಏನಾರು ಅರ್ಥ ಆಯ್ತಾ? ಇಲ್ಲ, ಕೇಳಿದ್ದಾಯ್ತು. ಈಗ ಅರ್ಥ ಆಗತ್ತೆ ನೋಡಿ. ಗಣಸಮೋಹದ ಗಂಗೆ ಗಣಪಗೆ, ಬ್ರಹ್ಮಜ್ಞಾನದ ಬ್ರಹ್ಮಪತಿಗೆ, ಹವನ ಗೈಯುವ ಜ್ಯೇಷ್ಠರಾಜಗೆ, ಸ್ತುತ್ಯದ ಶ್ರೇಷ್ಠ ಕವಿಗೆ, ಸ್ತುತಿಯ ಆಲಿಸಿ ನಮ್ಮ ಕರ್ಮಕ್ಕೆ ಸಿದ್ಧಿ ಕೊಡಲಿ ಗಣಪ ನಮಗೆ, ಮಹಾಗಣಪತಿಯೇ ನಿನಗೆ ನಮನ. ಇದು ಅರ್ಥ ಮಾಡ್ಕೊಂಡೇ ಹೋದ್ರೆ, ನಾನು ಮದುವೆ ಮಾಡಿಸ್ದೆ ಕನ್ನಡದಲ್ಲಿ, ಅವನು ಇಂಗ್ಲಿಷು, ಕನ್ನಡದವನೇ, ಸಂಸ್ಕೃತ ಅರ್ಥ ಆಗಲ್ಲ, ಕನ್ನಡ ತಿಳಿಯಲ್ಲ, ಇಂಗ್ಲಿಷ್ನಲ್ಲಿ ಹೇಳಬೇಕು. ನಾ ಮಾಂಗಲ್ಯ ಇಟ್ಕೊಂಡು what I want to do this yellow rope ಅಂತಾರೆ. ಮಾಂಗಲ್ಯದ ನನಗೆ ಅರಿಶಿನದ ನೂಲು ಅನ್ನೋಕೆ ಬರಲಿಲ್ಲ. ನಾನು ಮೂರು ಸತಿ ಗಂಟು ಹಾಕ್ಬೇಕಪ್ಪ, ಆಮೇಲೆ ಅರಿಶಿನ ಹಾಕ್ಬೇಕು, ಕುಂಕುಮ ಹಾಕ್ಬೇಕು, ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬಿಟ್ಟೆ. You take yellow powder, paste it, you take red powder, paste it, you take yellow rice, sprinkle it, you take flower, you offer it ಅಂತೆಲ್ಲ ಹೇಳಿದೆ. ನಾನು ನಿಜಲಿಂಗಪ್ಪ ಶಾಲೆಗೆ ಬಂದು ಇಂಗ್ಲೀಷ್ ಕಲ್ತ್ಕೊಂಡಿದ್ರೆ ಆಗ್ತಿತ್ತು. ನನಗೆ ಊದ್ಬತ್ತಿ ಅನ್ನಕ್ಕೆ ಮರ್ತೋಗ್ಬಿಡ್ತು ಇಂಗ್ಲೀಷ್ನಲ್ಲಿ. ನಾನು ಬೆರ್ಲಿಂಗ್ ನೋಡಿದ್ನಲ್ಲ, ಹಿಂಗಂದಾಗ Oh, last item is you take sandal stick and show it three time and keep it there ಅಂದೆ. ಅವನು ಓಕೆ ಅಂದ. ಅದಕ್ಕೆ ಮುಂಚೆ ತಾಳಿ ಕಟ್ಬೇಕ ಬೇಡ, ಕನ್ನಡವೂ ಬರಲ್ಲ, ಇಂಗ್ಲೀಷು ಗೊತ್ತಾಗಲ್ಲ. ಅವನೇನು ಹೇಳ್ತಾನೆ, respected priest, can you show me practically, I will give extra dollar ಅಂದು. ಏ ಇದಕ್ಕೆ ನನ್ನ ನನ್ನ ತೋರಿಸು ಅಂತಾರೆ. ಅವಳಿಗೆ ನಾನು ತಾಳಿ ಕಟ್ಟಕ್ಕಾಗುತ್ತಾ? ಅದಕ್ಕೆ ಪುಟಮ ಸಂಸಾರ ತೆಪ್ಪಗಿರ್ಬೇಕಾದ್ರೆ ಏನಿರ್ಬೇಕು? ಸಂಸಾರ ತೆಪ್ಪಗಿರ್ಬೇಕಾದ್ರೆ ಹಾ ಸಂಸಾರ ಹಾ
ನದಿಯನ್ನು ದಾಟಲು ನದಿಯನ್ನು ದಾಟಲು ನಮಗೇನು ಬೇಕು? ನಮಗೆ ತೆಪ್ಪ ಬೇಕು. ನದಿಯನ್ನು ದಾಟಲು ನಮಗೆ ತೆಪ್ಪ ಬೇಕು. ಸಂಸಾರ ಎಂಬ ನದಿಯನ್ನು ದಾಟಲು ನಾವು ತೆಪ್ಪಗಿರಬೇಕು.
ತೆಪ್ಪಗಿರ್ಬೇಕು. ಅವನು ಅವನು ನಾನಾಗಿ ನನ್ನ ಇಚ್ಛೆ, ನಾನು ತೆಪ್ಪಗಾಗಿದ್ದೆ ತೊಂದರೆ ಆಯ್ತು. ಇಲ್ಲಿ ಇಲ್ಲಿ ಎರಡು ನ್ಯಾಯಾಧೀಶರಿದ್ದಾರೆ, ನಿಲ್ಲಿಸ್ಬಿಡೋರು ನನ್ನ. ಅವ್ನು ನಾನು ಅವನು ಹೇಳ್ತೀನಿ, ನಾನೇನು ನೋಡೋದು, ಅವ್ನು ನೋಡ್ಕೊಂಡು ಕಟ್ಟಬೇಕು ಅಂತ. It is your duty, I say have to do, I don't want dollar, ಪಕಡೋ collar ಅಂದೆ. ಅವನು ಕಟ್ತಾನೆ ಅಂದ್ಕೊಂಡು ನಾನು ಬ್ರಹ್ಮ ಸೃಷ್ಟಿಸಿದ ನಿನ್ನ ಬಂದೆ ನೀ ಕೈ ಹಿಡಿಯಲನ್ನ ಅಂತ ಮಂತ್ರ ಹೇಳ್ತಾ ಇದ್ದೀನಿ. ಎಲ್ಲ ಆಯ್ತು ಅಂತ ಕಣ್ಬಿಟ್ಟು ನೋಡ್ತೀನಿ, ಆ ಊದ್ಬತ್ತಿ ಇಲ್ಲ ಕೈಯಲ್ಲಿ. Where you kept that sandal stick ಅಂದೆ. ಅವನು yeah yeah I keep it there ಅಂತ ಹುಡುಗಿ ಜಡೆಗಿಟ್ಬಿಡಿಯ. ಸಂಸ್ಕಾರ ತಿಳಿದಿದ್ರೆ ಆಗ ತಾಪತ್ರಯ, ಕರ್ಪೂರ ಕೊಟ್ಟಿದ್ರೆ ಗತಿ ಏನಾಗ್ತಿತ್ತು ಹೇಳಿ. ಆದ್ದರಿಂದ ನಮ್ಮ ಕನ್ನಡ ನಾಡಿನ ಸಂಸ್ಕಾರಗಳನ್ನ ನಾವು ತಿಳಿತಕ್ಕಂಥವರಾಗಬೇಕು. ಆ ದೃಷ್ಟಿಯೊಳಗೆ ಬಂದಿತು ಬಂದಿತು ಜನವರಿ, ಚಳಿ ಇರುತ್ತಾ ಇಂಥ ಪರಿ, ಮುಂದಿದೆ ನೋಡು ಫೆಬ್ರವರಿ, ವರ್ಷದಲ್ಲಿ ಇದು ಕೂಸುಮರಿ, ಮಾರ್ಚ್ ತಿಂಗಳು ಪರೀಕ್ಷೆಯೋ. ಹುಡುಗರೆಲ್ಲ ಮೇಡಮ್ಗೆ ಮೇಟಿಗೆ ತೋರಿಸ್ತಾರೆ, ಮಾರ್ಚ್ ತಿಂಗಳು ಪರೀಕ್ಷೆಯೋ, ಪಾಸೋ ಫೇಲು ಸಮೀಕ್ಷೆಯೋ, ಮಾರ್ಚ್ ತಿಂಗಳು ಪರೀಕ್ಷೆಯೋ, ಪಾಸೋ ಫೇಲು ಸಮೀಕ್ಷೆಯೋ, ಏಪ್ರಿಲ್ ತಿಂಗಳು ಹೊಸ ಚಿಲವು, ಭೂಮಿಗೆ ಬಂತು ಹೊಸ ಚಿಲವು, ಏಪ್ರಿಲ್ ತಿಂಗಳು ವಸಂತವು, ಭೂಮಿಗೆ ಬಂತು ಹೊಸ ಚಿಲವು, ಮೇ ತಿಂಗಳು ಬಿರು ಬಿಸಿಲು, ಗಾಳಿ ಬೀಸಿ ಗುಳೆ ಹಸಿಲು, ಮೇ ತಿಂಗಳು ಬಿರು ಬಿಸಿಲು, ಗಾಳಿ ಬೀಸಿ ಗುಳೆ ಹಸಿಲು, ಜೂನ್ ತಿಂಗಳು ಆ ನಡಿಗೆ, ಮನೆಯಿಂದ ಮತ್ತೆ ಶಾಲೆ ಕಡೆಗೆ, ಜುಲೈ ತಿಂಗಳು ಮಳೆಯಣ್ಣ, ಮಳೆಯಲ್ಲಿ ನಾವು ನೆನೆಯೋಣ. ಈಗ ಹೇಳಿ, ಆಗಸ್ಟ್ ಬಂತು ಹೈ ಹೈ ಹೈ, ಆಗಸ್ಟ್ ಬಂತು ಹೈ ಹೈ ಹೈ. ನಿಮಗ್ ನೆನಪಿರುತ್ತೆ, ದೊಡ್ಡವ್ರಿಗೆಲ್ಲ ಆಗಸ್ಟ್ ಬಂದಾಗ ಮಾತ್ರ ಆಗಸ್ಟೇ ನಮ್ಮ ದೇಶದ ಸ್ವಾತಂತ್ರ್ಯ ದಿನಾಚರಣೆ ನೆನಪಾಗುತ್ತೆ. ಆಗಸ್ಟ್ ಬಂತು ಹೈ ಹೈ ಹೈ, ಸ್ವತಂತ್ರ ಭಾರತಿಗೆ ಜೈ ಜೈ ಜೈ.
ಆಗಸ್ಟ್ ತಿಂಗಳಾದ್ಮೇಲೆ ಯಾವ ತಿಂಗಳು? ಸೆಪ್ಟೆಂಬರಿನಲ್ಲಿ ಸೇರೋಣ. ರಾಗವಾಗಿ ಹೇಳಿ, ಸೇರೋಣ ಅಂದ್ರೆ ಅದು ಸೆಪ್ಟೆಂಬರಿನಲ್ಲಿ ಸೇರೋಣ, ಗುರುವಿಗೆ ನಮನ ಮಾಡೋಣ.